Lakshmi Lakshmi ಎಲ್ಲದಳ? ಲಕ್ಷ್ಮಿ ಲಕ್ಷ್ಮಿ
ಬಂದ್ಯಾ? ರಂಗೋಲಿ ಹಾಕಾಕತ್ತೇನಿ. ನಿನ್ನೆ ಮಠದ ಬಂದ್ ಹೋಗ್ಯಾನ ಹೋಗ್ಯಾನ, ಯಾಕ ನಿದ್ದೆ ಹತ್ಲಿಲ್ಲ ರಾತ್ರಿ? ಶಿವಪ್ಪ ಎದ್ದೇಪ್ಪ.
ಹ್ಞೂ ಬೇಯವ್ವ, ಚಾ ಬೇಕಾಗೈತಿ. ನೀನು ಸೊಸಿ ರಂಗೋಲಿ ಹಾಕೊಂತ ನಿಂತ ಅವನ ಬಾಗಲಾಗ.
ರಂಗೋಲಿ ಹಾಕಾಕತ್ತಾಳ? ತಡಿ ಹಂಗಾರ ನಾನು ಮಾಡಿಕೊಡ್ತೇನೆ. ಎತ್ತಿ ಚಾಕ ಇಟ್ಟೇನ್ ತಡಿ, ನಾ ಎಲ್ಲ ಸೋಸ್ಕೊಂಡ್ ಬರ್ತೇನೆ. ಕುಂದ್ರ ಬಾ ನೀ ಇಲ್ಲಿ. ಹ್ಞೂ ಆತು ಯವ್ವ, ಸೋಸ್ಕೊಂಬ. ಶಿವಪ್ಪ ಗೌಡ ಹುಡುಗಿ ಬಾರಿ ಚಲೋದಪ್ಪ.
ನಿನ್ನೆರ ಬಂದ ತಡಿ ಬೇ ಸೊಸಿ, ಬಂದ ದಿನಕ್ಕ ಹೊಗಳಕತ್ತಿಲ್ಲ, ಇನ್ನು ಬಾಳ ಐತಿ ಮುಂದ. ಹೆಂಗ್ ಹೆಂಗ್ ಬದ್ಲಿ ಹಾಕಳ ಏನ ಯಾರಿಗ್ ಗೊತ್ತು.
ಲಕ್ಷ್ಮಕ್ಕ
ಬರ್ರಿ ಪಾರಕರ, ಈರಪ್ಪ ಹೋದ್ನನ್ರಿ ಹೊಲಕ?
ಎಲ್ಲಿ ಹೋಗ್ತಾನ ಬಿಡ್ರಿ ಗೌಡ್ರೆ, ಒಂದ್ ದಿನ ಹೋಗೋದು ನಾಲ್ಕು ದಿನ ಮನೆಗಿರೋದು. ಯವ್ವ ಈ ಪಾರಿ ಬೆಂಡ್ಲಿಗೆ ಬೆಳಕ್ ಹರಿತ್ ನೋಡು, ಇದು ಚಲೋ ಆಕತ್ ನೋಡು. ಒಬ್ಬೊಬ್ಬರ ಮನ್ಯಾಗ ಒಂದೊಂದ್ ಜಾಣಿ ಮಾಡೋದ. ಅದಿರ್ಲಿ, ಏನ್ ಬೇಕಾಗಿತ್ತ? ಅದು ಸಕ್ರೆನ ಚಾಪಡಿ ಏನ್ ಹಾಲ್ ಬೇಕಾಗಿತ್ತ? ಏನ್ ಮತ್ತೆ ಚಾ ಮಾಡಕ ನೀರ್ ಅದಾವನಿ ಇಲ್ಲ, ತುಂಬಿ ಇಲ್ಲ. ಎಲ್ಲ ರಾತ್ರಿನ ಎದ್ದು ಪಾಳೆ ಬಿಟ್ಟೇನಿ, ನಂದ ಒಂದೇ ಪಾಳೆ ಐತಿ. ನೀರ್ ಹಿಡ್ಯಾಕ ಹೊಂಟಿದ್ ನೀವ ಕೊಡ ಗಿಡ ಬೇಕಾಗಿತ್ತನ? ಇಲ್ ಬಿಡ ಎಲ್ಲಮ್ಮ, ಮೊದ್ಲ ಮಳಿ ಒಂದು ಕೊಟ ಕೊಟ ಹಚ್ಚೈತ್ವ ತಂಡಂದ. ಅದು ಮನ್ಯಾಗ ಸಕ್ರಿನೂ ಇದ್ದಿದ್ದಿಲ್ಲ, ಚಾಪಡಿನೂ ಇದ್ದಿದ್ದಿಲ್ಲ. ಅದಕ್ಕ ಹಂಗಾರ ಚಾ ಮಾಡಿರ್ತಿರಲ್ಲ ಮುಂಜಾನೆ, ಒಂದ್ ಕಪ್ ಚಾನ ಕುಡಿದು ಹೋಗ್ಬಿಟ್ರಾತ, ನೀರ್ ಹಿಡಿದು ಹಿಂದಗಡೆ ಸಕ್ರಿ ಚಾಪಡಿ ತಂದ್ರಾತ ಅಂತ ಮಾಡಿದ್ನಿ. ಆ ಚಾ ಕುಡಿಯಕ್ ಬಂದಿದ್ಯಾ? ಹಂಗಾರ ನಮ್ಮ ಮನ್ಯಾಗ ಹಾಲಿಲ್ಲ, ನಿನ್ನ ಮನ್ಯಾಗ ಸಕ್ರಿ ಚಾಪಡಿ ಇಲ್ಲ. ಹೋಗಂಗಾರ ಒಂದ ನೀ ಹಾಲ್ ತಗೊಂಬಾ, ಇಲ್ಲ ಚಾ ಮಾಡಿ ಕುಡಿನಂತ ಓಸರು. ಅಯ್ಯ ಒಳೆ ಹೇಳಿದಿವ ಇಲ್ಲಮ್ಮ. ಹಾ ನಿನ್ನಂಗ ಜಗ್ಗೊಟ್ಟು ಹೊಲ ಮನಿ ಇದ್ದಾರ ನಾವು ಹಾಲಿನ ಚಾ ಕುಡಿಯಾಕ ಹೋಗಯ್ಯವ್ವ, ಮುಂಜಾನೆದ್ದು ಅರ್ಕನ್ನ ಕುಡಿತೀವಿ.
ಅಲ್ರಿ ಪಾರಕರ, ಒಂದ್ ಕಪ್ ಚಾ ಕುಡಿಯಾಕ ಹೊಲ ಮನಿ ಆಸ್ತಿ ಇದ್ದಾರ ಕುಡಿತಾರನ್ರಿ? ಹೋಗ್ರಿ, ಅದಕ್ಕೇನ್ ಸಂಬಂಧ? ಒಂದ್ ಐದು ರೂಪಾಯಿ ಹಾಲು ತಗೊಂಡ್ರೆ ಎರಡು ಹೊತ್ತು ಕುಡಿತೀರಿ ಬೆಳ್ಳನ್ ಚಾ.
ಒಳೆ ಹೇಳಿದ್ರಿ ಗೌಡ್ರ, ನಿಮ್ಮಂಗ ನನ್ನ ಗಂಡ ಮನಿ ಹೊತ್ತು ಬಾಳೆ ಮಾಡವಲ್ರಿ. ಒಂದಿನ ದುಡಿತಾನ, ನಾಲ್ಕು ದಿನ ಬಿಡ್ತಾನ. ಹಾ ಒಂದ್ ದಿನದ ಕೂಲಿಯಾಗ ನಾಲ್ಕು ದಿನ ಹೆಂಗ್ ಉಣ್ಬೇಕು ಅನ್ನೋದು ಟೀಚರ ತಲ್ಯಾಗ. ರೀ ಚಾ ತಗೋರಿ.
ಹ್ಮ್
ಬ್ಯಾರಿ ಕಾಲ ಇರಪ್ಪ ಇದ್ರಾಗ ಬಂದವ. ಯವ್ವ ದುಡಿಯೋದು ಕುಡಿಯೋದು ನೋಡುವ ಯಾಡ ಏನ ಮತ್ತೆ ನೀ ದುಡ್ದಿದ್ ಏನ್ ಮಾಡ್ತೀರಿ? ಹೊಟ್ಟಿ ತರಿಸ್ಕೊಂಡು ತಿನ್ಬೇಕ ಬೇಡ? ಯವ್ವ ಎಲ್ಲಮ್ಮ, ನಿನಗೆ ಎದುರ್ದು ಹುಳಿ ಬಿಡ್ದಿಲ್ ಬಿಡುವ. ಹಾ ನಾ ದುಡ್ದಿದ್ದು ಓಟು ತಿನ್ಕೊಂತ ಕುಂತ್ನಿ ಅಂದ್ರ ಮಂದಿ ಹಾಕೊಳಂಗ ಬಂಗಾರ ಸರ ಬಂಗಾರ ಬಳಿ ಯಾವಾಗ ಮಾಡ್ಸಕೋಲಿ? ಅದಕ್ಕವ ಹಿಂಗ ಮಂದಿ ಮನೆಗೆ ಇಸ್ಕೊಂಡು ಒಂದಿತ್ತು ಒಂದಿಲ್ಲ ತಿಂದು ಬದುಕಿದ್ರಾತ. ನಾ ದುಡ್ದಿದ್ದು ಏನ್ ಮಾಡ್ತೇನೆ, ಓಟು ಗಂಟು ಮಾಡಿ ಬಳಿ ಸರ ಮಾಡಿಸ್ಕೋಬೇಕಂತ ವಿಚಾರ ಮಾಡೇನಿ.
ಲಕ್ಷ್ಮಿ, ಪಾರಕ್ಗೆ ಒಂದ್ ಚಾ ಕೊಡು.
ಹ್ಞೂನ್ರಿ ಪರಕ ತಗೋ ಇದನ್ ಚಾ. ಯವ್ವ ಲಕ್ಷ್ಮವ್ವ, ಪುಣ್ಯ ಬರ್ಲಿ ಬಿಡುವ ನಿನಗ. ಸುಡು ಸುಡು ಚಾ ಒಂದ್ ವಾಟೆ ತುಂಬಾ ಕೊಟ್ಟಿ, ಒಂದ್ ಈಟು ನಾಚಿಗೆಲ್ಲ ತುಂಬಾ ಕೊಟ್ಟಿ ಅಂತ. ಇನ್ನೊಮ್ಮೆ ಹೇಳ್ತೇನೆ ನನ್ನ ಸಸಿಗೆ, ಸಣ್ಣ ವಾಟೆದಾಗ ಒಂದ್ ಈಟ ಅರ್ಧ ಕೊಡು ಅಂತ ಹೇಳಿ.
ಮತ್ತ ಪಾರಕರ, ನಮ್ ಹೊಲ್ದಾಗ ಒಟ್ಟು ಎಡೆ ಹೊಡೆದಿತ್ತು, ಬರ್ತಾನೆ ಏನ ಇರಪ್ಪ?
ಗೌಡ್ರ ಏನ್ರ ವಾರೆ ಇದ್ರ ಕರ್ಕೊಂಡು ಹೋಗ್ರಿ, ಒಟ್ಟು ಅವನ್ನ ವಾರೆ ಮಾಡಿಸ್ರಿ. ಆದ್ರ ಅವ್ನ ಕೈಯಾಗ ಮಾತ್ರ ಪಗಾರ ಕೊಡ್ಬೇಡ ನೋಡ್ರಿ, ನನ್ನ ಕೈಯಾಗ ಕೊಡ್ರಿ. ಅಯ್ಯೋ ಲಕ್ಷ್ಮವ್ವ, ನಿಮ್ಮ ಅತ್ತಿಗೆ ಚಾನ ಕೊಟ್ಟಿಲ್ಲ ಹೇವ, ಮತ್ತೆ ಚಟ್ಕೊಂಡ್ ಇಟ್ಕೊಂಡಿತ್ತು ಮುದುಕಿ. ಅಯ್ಯ ಬೇಡ್ಲಿ, ನಿನಗೆ ಎದಕ್ ಬೇಕಾ? ನನಗೆ ಚಾ ಕೊಡ್ಲಿ ಬೇಡ್ಲಿ ನನ್ನ ಸಸಿ. ಏನ ನೀ ಚಾ ಕುಡಿದು ವಾಟೆ ಇಲ್ಲ ಇಟ್ಟು ಹೋಗ, ಮತ್ತೆ ತಗೊಂಡು ನಿನ್ನ ಮನೆಗೆ ಒಯ್ದಿ. ಹ್ಮ್ ಹೆಚ್ಚಿನ ಮುದುಗಳಿ ಒಯ್ದು ನೋಡು, ಮೊನ್ನೊಂದ್ ಬಟ್ಲ ಹಾಂಗ ತಗೊಂಡು ಹೋಗೇನಿ, ಲಕ್ಷ ಇಟ್ಟು ನೋಡ ಅದನ್ನ, ಅದಕ್ಕ ವಾಟೆ ಕುಡಿದು ಇಲ್ಲೇ ಇಟ್ಟು ಹೋಗು ಅಂತಾಳ. ಪರಕ ಅತ್ತಿಯರೇ ಸಕ್ರಿ ಕಡಿಮೆ ಕುಡಿತಾರ, ನಾನು ಅರ್ಚಪ್ಪಿನ ಕುಡಿಯೋದೆ, ಅದಕ್ಕ ಇಬ್ಳಾರ್ಗಿ ಬೇರೆ ಇಟ್ಕೊಂಡೇನ್ ಚಾ. ನಿನಗ ಗೌಡ್ರಿಗೆ ಒಟ್ಟು ಸಕ್ರಿ ಹೆಚ್ಚಿಗೆ ಹಾಕಿ ಮಾಡಿಕೊಟ್ಟೇನಿ. ಅಯ್ಯ ಹೌದನ, ಬೇಷಾತ್ ಬಿಡುವ ಲಕ್ಷ್ಮವ್ವ. ಸಕ್ರಿ ರೇಟ್ ಕೇಳಿರ್ನ ಆಕಾಶ ಮುಟ್ಟಾಕ ಇನ್ನೊಂದ್ ಗೇಣ ಉಳ್ದತಿ. ಹಾ ಅಷ್ಟ್ ರೇಟ್ ಮಾಡ್ಯಾರ ಬಾಡ್ಯಾರ. ಯವ್ವ ಎಷ್ಟ್ ದಿನ ಆಗಿತ್ತ ಯವ್ವ ಸಕ್ರಿ ಮುಂದಿದ್ದು ಚಾ ಕುಡುದು, ಹಂಗ ಒಂದ್ ಈಟ್ ಹಾಕಿ ಹಾಕಿ ಮಾಡಿ ಮಾಡಿ ಕುಡಿತಿದ್ನೆ ಯವ್ವ. ಪುಣ್ಯ ಬಂತ್ ಬಿಡ ನಿನಗ.
ಯವ್ವ ಬರ್ಲಿ ಏನ?
ಹೊಲಕ್ ಹೋಗ್ಬೇಕಲ್ಲ
ಯವ್ವ ಎಡೆ ಹೊಡಿದೈತ್ ಬೇ. ಮತ್ತೆ ಈರಪ್ಪ ಬರ್ತಾನೆ, ನಾ ಒಟ್ಟು ಕೇಳ್ತೀನಿ ಅವನ ಮನಿಗೆ ಹೋಗಿ. ಮಗ ನಾವ ವಲ್ಯ ಪಲ್ಯ ಅಂದ್ರೆ ಮತ್ತೆ ಯಾರು ಅದಾರನ್ನ ಕೇಳಿ ಕರ್ಕೊಂಡು ಹೋಗ್ತಾನಿ.
ಇವತ್ತು ಎಡೆ ಹೊಡೆದೆ ಅಂದ್ರ ನಾಳೆ ಮತ್ತೆ ಆಳ್ ಮಾಡ್ಬೇಕು ನಾ ಕಳೆಕ.
ಹ್ಞೂ ಬೇ, ಇಲ್ಲಿ ಪಾರಕ್ ಬಂದಾಳ, ಹೇಳ್ಬಿಟ್ರೆ ಯಾಕೆ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾಳ.
ಪರವ ಒಂದ್ ನಾಲ್ಕು ಆಳ್ ಮಾಡ್ಲಿ ನಾಳೆಗೆ ಕಳೆ ತೆಗ್ಯಾಕ ಮೆಣಸಿನ ಗಿಡದಾಗ. ನಾಲ್ಕ ಹ್ಮ್ ಅದಾರ ತಡಿ, ಕೇಳ್ತಾನಿ ಯಾರು ಬರ್ತಾರ ನೋಡಿ. ನಾಲ್ಕು ಮಂದಿಗೆ ಹಾಕತೇನ್ರಿ ಗೌಡ್ರ?
ಏ ಬೇಕ್ರಿ, ಒಂದ್ ಐದಾರು ಮಂದಿ ಆದ್ರೂ ನಡಿತೈತಿ. ಮತ್ತೆ ಈಗ ಎಷ್ಟ್ ಮಂದಿ ಇದೀರಿ ಅಷ್ಟ್ ಮಂದಿ ಬರ್ರಿ ನೋಡೋಣಂತ.
ಎತ್ತಿ ನಾನು ಮನ್ಯಾಗ ಇದ್ದೇನ್ ಮಾಡ್ಲಿ, ಹೊಲಕ್ಕೆ ಹೋಗ್ಕನ್ ನಾನು ನಾಳೆ. ಬೇಡ ಇವ ಲಕ್ಷ್ಮವ್ವ, ಹಸೆ ಮೈ ಐತಿ ಬೇಡ, ಇನ್ನೊಂದ್ ವರ್ಷ ಹೋಗ್ವಲ್ದಕ್ಕ. ಏನ ಆರಾಮ್ ಮನ್ಯಾಗಿರು, ಮನ್ಯಾನ ಹೊರೆ ಹೊಂದ್ಕಿ ಮಾಡ್ಕೋ, ಹಿಂದಾಗಡ್ಸೆ ನೋಡುವಂತಿ ಮುಂದಕ್ಕ. ಬೇಡ ತಗೋ ಎತ್ತಿ, ನನಗ ಮನ್ಯಾಗ ಅವತ್ತು ಹೋಗುದಿಲ್ಲ. ಸುಳ್ಳ ಮತ್ತೆ ಕಾಳ ಹೆಚ್ಚಿಗೆ ಮಾಡೋದು, ನಾನು ಹೊಕ್ಕನ್ ತಗೋ ಹೊಲಕ್ ನಾಳೆಯಿಂದ ಏನಾಗಂಗಿಲ್ಲ.
ಯವ್ವ ಬರ್ತೀನಂತ ಬಿಡು ಬರೋಲಕ್ಕ. ಮತ್ತೀಗ ಕಳೆವು ಅಡವ ಆಗೈತದ, ನಾಲ್ಕೈದು ದಿನದಾಗ ತೆಗೆದ ಬಿಡ್ಬೇಕ ಅದಕ್ಕ.
ಹಾ ಹಂಗಂತೀಯಪ್ಪ? ನಾನೇ ಮತ್ತೆ ಇರೋಲಕ್ಕ ಇದೊಂದ್ ವರ್ಷ ಮನ್ಯಾಗ. ಮಂದಿರ ಏನಂದಾರ, ಮಂದಿ ಕೊಟ್ಟು ತಲೆ ಕೆಡ್ಸ್ಕೊಂಡ್ರ ಹುಚ್ಚಿಡ್ಸ್ಕೋಬೇಕ್ರಿ ಎತ್ತೀರ. ಮಂದಿ ತಗೊಂಡ್ ಏನ್ ಮಾಡ್ಬೇಕ್ರಿ, ನಮ್ ಬಾಳೆ ನಾವ್ ನೋಡ್ಕೋಬೇಕ. ಹ್ಮ್ ಅದು ಕರೇನಾ? ಆತ್ ಬಿಡ್ರಿ ಗೌಡ್ರ, ಎಂತಿ ನಾ ಬಿಟ್ಟಿರಕ್ಕಾಗಲ್ದನ ಹೊಲಕ್ಕ ಕರ್ಕೊಂಡ್ ಬರದ ಇನ್ನ ನಾಳಿಂದ?
ಪರಕ ತಲಿ ಯಾಕೆ ಕೆಡಿಸ್ಕೊಂತೀರಿ? ಈರಪ್ಪನು ಕರ್ಕೊಂಡ ಬರ್ತಾನ ತಗೋರಿ, ನೀವು ಜೋಡಿ ಮ್ಯಾಗ ಭಾರಿ ಮಾಡುವಂತ್ರಿ.
ಬೇಷ್ ಬಿಡು, ಇಬ್ಬಳಾರ್ದು ಪಗಾರ ಕಂಡಪಟ್ಟಿ ರೊಕ್ಕ ಬರ್ತೈತಿ. ಈ ಸರಿ ಮುತ್ತಿನ ಗಾಡೆ ಮಾಡಿಸಿಕೊಂಡ ಬಿಡ್ತಾನೆ.
ಬರ್ಲಾ ಏನ ಲಕ್ಷ್ಮಿ?
ಹ್ಞೂನ್ರಿ ಎತ್ತಿ, ರೊಟ್ಟಿ ಗಂಚಿಡ್ದೇನಿ, ನೀ ಸುಡ ರೊಟ್ಟಿ ತಿಂದ್ಬಿಡು. ಹಂಗ ಮಾಡ್ಬಿಡುವ, ಅದನ್ನ ಇದನ್ನ ಏನು ಬೇಡ, ತಣ್ಣಗೆ ಎರಡು ರೊಟ್ಟಿ ತಿಂದು ಕುಂದಿರ್ತಾನೆ. ನಾನು ಹೊಕ್ಕನ್ ತಗೋ. ಕೆಲ ಹಡಬಿಟ್ಟಿ ಕಪ್ಪು ತಗೊಂಡು ಹೆಂಗ್ ಹೊಂಟಾವಳ ಮೆಲ್ಲಕ. ಈ ಕೆರ ಅದಾಳವ ಜಿಬ್ಬು ಪಾರಿ, ಬಟ್ಟ ಕೊಟ್ರ ಹಸ್ತಾನ ನುಂಗ್ತಾ ನೋಡ್ಬೇಕಿ. ಏ ಪರವ ಬಾಯ್, ಅವ್ವ ಈ ಮುದುಕಿಗೆ ಇಷ್ಟು ವಯಸ್ಸಾಗೈತಿ, ಒಂದ್ ಈಟ್ರ ಅರು ಮುರು ಹಾಕಬಾರ್ದ ದೇವ್ರ. ಲೇ ಬೆಂಡ್ಲಿ ತಂಬರ ಕಪ್ಪ ತಗೊಂಡ ಹೊಂಟಿಲ್ ಕೈಯಾಗ ಹಿಡ್ಕೊಂಡ. ಆ ಕಪ್ಪು ತಗೊಂಡ ಹೊಂಟಾಳ. ಯಾಕೆ ಬೇ ಎಲ್ಲಮ್ಮ ಕಪ್ಪ ಇಡಾಕತ್ತಿದ್ನಿ ತಳಗ? ತಳಗ ಇಡಕಿದ್ರ ಒಳಗ ಇಡ್ತಿದ್ದಿ, ಹೊರಗ ಹೋಗಿ ತಳಗ ಇಡ್ತಿದ್ದಿಲ್ಲ. ಇಟ್ಟೋಗ ಬಗ್ಗು ಗೊತ್ತೈತಿ ನಿಂದ. ಅಯ್ಯಯ್ಯ, ಏನ್ ಬಗ್ಗೆ ಎಲ್ಲ ಬದುಕಲ್ಲ, ವಾಟೆ ಹಂಗ ಕರ್ಕೊಂತೀಯವ, ನನಗ ಲಕ್ಷ್ಯ ಇದ್ದಿದ್ದಿಲ್ಲ, ಹಂಗ ಯಾದ ಗುಂಗ್ನ್ಯಾಗ ಹೊಂಟ್ ಬಿಟ್ಟಾನಿ. ಬಗ್ಗೆ ಎಲ್ಲ ಬದುಕಲ್ಲ ಅಂತಿದಿ, ನಿನ್ ಮನೆಯಿಂದ ವಾಟೆ ಕೊಡು ಒಬ್ರಿಗೆ ಒಂದು ನೋಡೋಣ. ಅಲ್ಲಿ ಕೊಡಕ್ ಹೋಗ್ಲೇವ, ಇಂಥ ಕಪ್ಪು ಮೂರಾಗ್ಯಾವ ಈಗ. ಇನ್ನೊಂದು ಯಾರ್ದಾರ ಮನೆಯಿಂದ ಎತ್ತಿ ನಾಲ್ಕು ಜೊತೆ ಮಾಡ್ಬೇಕು ಅವನ್ನ. ಮೂರು ಒಂದ ನಮ್ನಿ ಇದ್ರ ಚಂದ ಕಾಣಂಗಿಲ್ಲ ಸೆಲಕ್ನ್ಯಾಗ, ಇನ್ನೊಂದಾದ್ರ ಚಂದ ಕಾಣ್ತತಿ ನಾಲ್ಕು ಸಾಲ್ಕ. ನೋಡಿದೆ ಲಕ್ಷ್ಮವ್ವ ಹೆಂಗಿರ್ತಾರ ನೋಡ್ ಜನ, ನೀನ ನಿನ್ ಬಾಳೆ ಕ್ಷಣಕ್ಕೆ ಇರ್ಬೇಕು ನೋಡುವ. ಹ್ಮ್ ಆತ್ ತಗೋ ಎತ್ತಿ, ನಾ ಹೋಗ್ಲೇ ಎತ್ತಿ. ನಡಿವ ಬರ್ತಾನ ಮತ್ತೀಗ ಆ ಮಾಡಿ ಉಣ್ಣಾಕ ರೊಟ್ಟಿ ಮಾಡಿ ನಡಿ ಬಂದೆ. ರೇಣಿ, ಲೇ ರೇಣಿ, ಕೋಣೆ ಕುಂತು ಏನ್ ಮಾಡ್ತಾಳ ಏನ ಬಿನ್ನಾಣಿಗಿತ್ತಿ? ಲೇ ದರಿದ್ರ ರೇಣಿ, ಎಲ್ಲದಿಯ ಮುಳಿ ಹುಟ್ಟತ್ಲೆ ತಾಯಿ ನುಂಗಿದಿ, ನನ್ನ ಮಗಂದು ನಂದು ಜನ್ಮ ತಿನ್ನಕತ್ತಿದಿ, ಎಲ್ಲದಿ ಹಾಳಾಗೋಗೇನ? ಯವ್ವ ತಾಯಿ, ಮುಂಜಾನೆದ್ದ ಎದಕ್ ಗಂಟ್ಲ ಹರ್ಕೊಂತಿದಿ, ಏನ್ ಅರಿ ಆಗೈತಿ? ಯವ್ವ ನೋಡಿ ಇವ್ನ ಮಾಡ್ಯಾನ ಒಳಗಾದನ. ಯವ್ವ ಹಾಡಾಗ್ಲ ಎರಡು ಏನ್ ಮಾಡತ್ತಾವ ಕೊನೆಗ? ಅತ್ತ ಯಾರ್ಯಾವ? ಹಾ ಎರಡು ಸೇರ್ಕೊಂಡು ನೋಡು ಕೋಲ್ಯಾಕ್ ಕುಂತಾವು. ಮನ್ಯಾಗ ಒಂದ್ ವಯಸ್ಸಾಗಿದ್ ಮುದುಕೈತಿ, ಒಟ್ಟು ಹೆದರ್ಬೇಕು ಬೆದರ್ಬೇಕು ಏನು ಇಲ್ಲ. ಯವ್ವ ತಾಯಿ, ಎದಕ್ಕಿಲ್ಲ ಬರದ ತಿಳ್ಕೊಂಡ ನೀನ ಒದ್ರಾಕತ್ತಿದಿ. ಅಡಿಕೆಲಿಗೆ ರೊಕ್ಕಿಲ್ಲಂತ ಯಾವತ್ತಾತ ಗಂಟು ಬಿದ್ದಾನ.
ಈಕಿ ನಮ್ಮವ್ವ ತಣ್ಣಗ ಒತ್ತಟ ಯಾಕೆ ಕುಂದ್ರಬಾರ್ದು?
ಏನಂದಿ? ಅಡಿಕೆಲಿ ಇಸ್ಕೊಂಡು ಹಾಕೊಳಕ್ ಕುಂತಿದ್ಯಾ ನನ್ನ ಮಗನ ಕಡೆ? ಹಾ, ಅದು ಹಾಡಾಗ್ಲ ಕೋಲ್ಯಾಗ ಹೋಗಿ ಇಸ್ಕೊಂಡು ಹಾಕೋಬೇಕನ? ಯಾಕ ಇಲ್ಲಿ ಪರ್ಸಲ ಕುಂತ ಹಾಕೊಂಡ್ರ ಆಗೋದಿಲ್ಲನ?
ಥೂ, ಇದನ್ನ ಕಿವುಡು ಮೂಳಿನ ಹಡ ಇದನ್ನ ಏನ್ ಇದೀಗ ತೇವ ನನ್ನ ಜನ್ಮಕ್ಕ.
ರೇಣಿ ಕೊಡಲಿ ಒಂದ್ ಹತ್ತು ರೂಪಾಯಿ ಅಡ್ಕೆಲಿಗೆ.
ಮಾವ ರೊಕ್ಕ ರೊಕ್ಕ ಅಂದ್ರ ಎಲ್ಲಿಂದ ತರ್ಲಿ? ವಾರೇಕರ ಹೋಗಿಲ್ಲ ಏನಿಲ್ಲ, ಒಂದ್ ವಾರ ದಿನ ಆತ ಮನ್ಯಾಗ ಅದೇನಿ ನೋಡ್ತಿದಿ.
ಅದಕ್ಕೆ ನಿನಗ ಹೇಳಿದೆ ಮನ್ಯಾಗಿರ್ಬೇಡ, ಇದ್ದು ಬಿದ್ದರ್ದು ವಾರೆ ಹುಡ್ಕೊಂಡು ಹೋಗಂತೇಳಿ. ಹಾ, ನಿನಗೆ ಯಾರಿರ ಅಂದ್ರೆ ನೋಡಿ ರೊಕ್ಕದ ಎಷ್ಟು ತ್ರಾಸ ಬಂದತಿ.
ಅಲ್ಲ ಮಾವ ನೋಡ್ತಿದಿ, ಜ್ವರ ಬಂದಾವು ಮೈಯಾಗ ಸೊಗಸಿಲ್ಲ, ಹೆಂಗ್ ಹೋಗ್ಲಿ ವಾರೇಕ? ಮಳಿ ಒಂದು ಹತ್ತೇತಿ, ತಂಡಿಗೆ ಹೆಂಗ್ ಹೋಗ್ಲಿ ಜಡ್ ಇಟ್ಕೊಂಡು?
ಜಡ್ ಜಡ್ ಅಂತ ಮನ್ಯಾಗ ಕುಂತ್ರ ಇನ್ನೊಟ್ಟು ಜಡ್ ತಣ್ಣಗ್ ಹೊಲವರಿ ಹೋದ್ರ ಎಲ್ಲಾ ಜಡ್ ಕಿತ್ಕೊಂಡು ಹೋಗತಿ ನೋಡು. ಇವತ್ತ ಅದಿದಿ ಬಿಳಿಗಿರು ಮನ್ಯಾಗ, ನಾಳಿಂದ ಯಾರ್ದಾರ ವಾರೆ ಕೇಳ್ಕೊಂಡು ಹೋಗು. ಆತ್ ತಗೋ, ಗುಡಿ ಕಡೆ ಯಾರ ಕುಂತಾರ ಏನ ಒಂದಿಟ್ಟು ಎಲ್ಲಿಟ್ ಕಿಸ್ಕೊಂಡು ಹಾಕೊಂತಾನಿ.
ಇಂಥದೆಲ್ಲ ಗುರ್ತಕತಿ ತಾನ ಒಟ್ಟ ದುಡ್ಯಾಕ ಹೋದ್ರ ಆ ಇಂಥ ಪರಿಸ್ಥಿತಿ ಯಾಕೆ ಬರ್ತತಿ? ಯವ್ವ ಈಕೆರ ಬಿಂಜಲ್ ಹಡಿಬಿಟ್ಟದಾಳ ಸಸಿ. ನನ್ನ ಮಗಗ ರೊಕ್ಕಕ್ಕ ಗಂಟೆ ಬಿದ್ದು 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 ನನ್ನ ಮಗ ಎಷ್ಟ ಬೇಜಾರ್ ಮಾಡ್ಕೊಂಡು ಹೋತ. ಮನ್ಯಾಗ ಜೋಪಾನ್ ಮಾಡಿ ಮೊಮ್ಮಗಳು ಅಂತ ಹೇಳಿ ಒಳೆ ಮಾಡ್ಕೊಂಡೆ ಯವ್ವ ಇದನ್ನ. ಹಾ, ಹೊರಗಿನ ಕನ್ನೆ ತಂದಿದ್ರ ಸುಖ ಇರ್ತಿತ್ತ. ಈ ದರಿದ್ರನ ಹಡದ ಕುಳನ ಸತ್ ಹೋತ್ ನನ್ನ ಮಗಳು. ಹಾ, ಈಕಿನ ಸತ್ತ ನನ್ನ ಮಗಳ ಜೀವಂತ ಇರ್ಬೇಕಾಗಿತ್ತ. ಎಲ್ಲ ನನ್ನ ಮಗನ ಕರ್ಮ, ಇದನ್ನ ತಗೊಂಡು ಗಂಟು ಹಾಕೊಳ್ಳೋದಿತ್ತ. ಎರಡಕ್ಕೂ ದುಡಿದು ತಂದು ಹಾಕಕಿ ನಾನು. ಹಾ, ತಿಂತಾವ್ ಎರಡು ಮನ್ಯಾಗ ಕುಂತ ಮತ್ ನನಗ ಇಷ್ಟೆಲ್ಲ ಮಾತಾಡ್ತಾರ. ಆತ ನಾಳೊಂದಿನ ಆಕತಿ ಜೋಳದ ಹಿಟ್ಟು, ಇನ್ನು ಮಾರಕ್ಕ ಹುಡ್ಕೊಂಡು ಹೋಗ್ಬೇಕು ಯಾರ್ದಾರ, ಇಲ್ಲಾರ ಒಲಿನ ಬಂದಾಗ್ಬಿಡ್ತತಿ. ರೇಣವ, ಲೇ ರೇಣವ, ಪರಕನ ಬಾ ಒಳಗ. ಯಾಕೆ ರೇಣಿ, ನಿಮ್ಮಮ್ಮ ಮತ್ ನ್ಯಾಯ ಮಾಡ್ತಾನೆ ಏನ್ರ? ಹ್ಮ್, ನಂದ ದಿನ ಇರದ ಬಿಡು ಪರಕ, ಬಾ. ಹಂಗ ಬಂದಿದ್ದೇನೆ? ಏನಿಲ್ ಬಿಡೇವ ಗೌಡ್ರವ್ವ ಎಲ್ಲಮ್ಮ ಒಂದ್ ವಾಟೆ ಸಕ್ಕರೆ ಇಸ್ಕೊಂಡಿದ್ಲು ನೀನ, ಎರಡು ತಿಂಗಳಾಗಿತ್ತು ರೇಣಿ ಕೊಟ್ಟಿದ್ದೆ ಅಲ್ಲಿ ಹೊಳ್ಳಿ. ಅದಕ್ಕ ಸಕ್ಕರೆ ಇಸ್ಕೊಂಡ್ ಬರಾಕ ಹೋಗಿದ್ ನೀವ. ಸಸಿನೂ ಮತ್ತ ಅಡ್ಡಿನ ಇಲ್ ಬಿಡು, ಚಾ ಮಾಡ್ಕೊಟ್ಲು ಪಾಪ ಒಂದ್ ವಾಟೆ ತುಂಬ ಮಸ್ತ ಮಾಡಿದ್ಲು. ಮತ್ತ ಕುಡಿದು ಬರಾಕತ್ತಿದ್ನ್ಯಾ, ಮತ್ತ ಗೌಡ್ರಿದ್ರು ಇವತ್ತ ಎಡೆ ಹೊಡೆ ಹೊಡೆದ್ ಬರ್ತೇವ ಪರಕ, ಮತ್ತ ನಾ ಕಾಳಿದ್ರೆ ಹೇಳುವ ಹೋಗೋಣಂತ ಕೈ ತೆಗ್ಯಕ್ ನಾಳೆಗೆ ಅಂತಂದಾರ, ಅದಕ್ಕೆ ಹೇಳಕ್ ಬಂದಿವ. ಮತ್ತ ಆರಾಮಿಲ್ಲ ಅಂದಿದ್ದೆಲ್ಲ, ಕಡಿಮೆಗೆ ಅವನ ಜ್ವರ? ಹಾ ಹ್ಮ್ ಆರಾಮಾಗೈತಿ. ರೇಣವ ಯಾಕ ಕಪ್ ಹುಟ್ಟೈತ್ಲೆ ಮಕ ನಿಂದ? ಬ್ಯಾಡ್ ಬಿಡಿ, ಇನ್ನೊಂದ್ ಎರಡು ದಿನ ಇರು ಮನ್ಯಾಗ. ಮತ್ತ ಆರಾಮಿಲ್ಲ ಅಂದ್ರ ಯಾಕ ಹೊರಗ ಮಳಿನೂ ಐತಿ. ಹೋಗ್ಲಿ ಬಿಡ ಪಾರಕ, ಅಂತ್ರಿಕಿಲ್ಲ ಏನ ಸಾಯಂಗಿಲ್ಲ, ಹೊಟ್ಯಾಗ ಏನ್ರ ಜ್ವರ ಇರ್ಬೇಕ ಹವ, ಅದಕ್ಕ ಮಕ ಒಂದಿಟ್ಟು ಕಪ್ಪದಂಗ ಆಗೈತಿ. ಯಾಕಾಗೋಲ್ದಕ್ಕ ತಾನ ಮಕ್ಕವು. ರೇಣವ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬಂದೇನ? ಎಲ್ಲಿ ಹೋಗ್ಲಿ ಬಿಡ ಪಾರಕ, ಮನ್ಯಾಗ ಸಂತಿ ತರಾಕ ರೊಕ್ಕ ಈಡಾಗ್ವಲ್ವು. ಹಾ, ಒಬ್ಬಾಕಿ ದುಡೇಕಿ ಮೂರ್ ಮಂದಿ ತಿನ್ನಾರ, ಏನ್ ಈಡಾಕತಿ? ಅದಕ್ಕವ ಸರ್ಕಾರ ದವಾಖಾನಿಗೆ ಹೋಗಿದ್ನ್ಯಾ, ಸಿಸ್ಟರ್ ತಿ ಹೇಳಿದ್ ನೀವ ಒಂದೆರಡು ಜ್ವರದ ಗುಳಿಗೆ ಕೊಟ್ಟ ಬೆಳ್ಳನು, ಅವನ್ನ ತಗೊಳಕತ್ತಾನಿ. ಸರ್ಕಾರ ದವಾಖಾನೆನು ಬಾರಿ ಚಲೋ ಗುಳಿಗೆ ರೇಣಿ, ಕ್ವಾಲಿಟಿನೂ ಹಂಗ ಇರ್ತಾವ. ತಿರುಡ ತಪ್ಪದಂಗ ತಗೋ ಮೂರ್ ಹೊತ್ತು ತಡಾಕಿಲ್ದ ಕಡಿಮೆ ಕಾವ. ನಾಳೆ ಹೋಗೋದಾ ಪರಕ? ಹ್ಮ್, ನಾಳೆ ಹೋಗೋದ್ ನೋಡುವ. ಆಕಿನೂ ಬರ್ತಾನ ಸಸಿ ಹೊಸ್ಮಲ್ಗಿತ್ತಿ. ಅಯ್ಯ ಅಯ್ಯ, ಒಂದ್ ದಿನ ಮನ್ಯಾಗ ಇರ್ಬೇಕಿಲ್ಲ ಇವ ಹಸೆ ಮೈ ಪಾಪ ಆಕಿನ ಕಳ್ಸಕತ್ತಾಳ ಆಕಿ ಎಲ್ಲಮ್ಮ. ಅಯ್ಯ ರೇಣಿ, ಎಲ್ಲಮ್ಮ ಬ್ಯಾಡ ಅಂದ್ರು ಕೇವಲ್ ಸಸಿ ಒಂದ್ ಅಳತಿ ಕುಣಿತಾ, ಅಯ್ಯ ಹೊಲಕ್ ಹೊಕ್ಕನಿ ಹೊಕ್ಕನಿ ಅಂತ ಹೇಳಿ. ಪರಕ ಹೊರಗಡೆ ದುಡಿತಾ ಅಂತ ಹೊಲ್ದಾಗಕಿ ಹಂಗಿದ್ರು ದಪ್ಪ. ಹೌದಂತ್ವ, ನಾ ಕೆತ್ತಿನ ಕಂತ ನಿಗಸ್ತಿದ್ರಂತ ನೋಡು ರಕ್ತಂಗ್ಯಾರ, ಏನ್ ಮಾಡ್ತಿದಿ? ಮತ್ ಹಂಗ ದುಡ್ದಾರ ಪರಕ ಅವ್ರಿಗೆ ಮನ್ಯಾಗ ಕುಂದ್ರದಾಗೋದಿಲ್ಲ, ಇರುವಲ್ದಾಕ್ ಬಿಡು, ಹೋಗೋಣಂತ ಉಷ್ಟ್ರು. ಆ ಈಗ ಯಾಕೆ ಬಂದಾಳ ಮುಂಜಾನೆದ್ದೆ? ಏನ್ ಇಸ್ಕೊಂಡು ಹೋಗಕ್ ಬಂದಾಳ ಏನ? ಯಾಕ್ಲೇ ಪರವ ಹೊರಗಿರಿ ಇಲ್ಲ ನಮ್ಮ ಮನ್ಯಾಗ? ಮುಂಜಾನೆದ್ದು ಬರೇ ಮನಿ ಮನಿಗೆ ವಾಟೆ ಹಿಡ್ಕೊಂಡು ಡಬ್ರಿ ಹಿಡ್ಕೊಂಡು ಅಡ್ಡಾಡ್ದನ ಕೆಲಸ ನಿಂದ? ಬಂತ ನೋಡೇವ ಇದು ಕಿವುಡು ಮಲ್ಲಿ. ಹಾ, ಇದ್ರ ಕಿವ್ಯಾಗ ತೂತ್ ಕೆಡವ, ಇದ್ರ ಕಿವಿ ಅಷ್ಟ ಅಲ್ಲ ಕಣ್ಣು ಹೋಗ್ಬೇಕು ಹಾಳಾಗಿ. ನಾವ್ ಆಟೆ ಡಬರಿ ಹಿಡ್ಕೊಂಡು ಮಂದಿ ಮನಿ ಅಡ್ಡಾಡೋದು ಎಷ್ಟು ಲಕ್ಷ ಕೊಟ್ಟ ನೋಡಿ ಅವಳು. ಇದು ನಮ್ಮಮ್ಮ ಕಿವುಡಿ ಆಗ್ರ ಇಲ್ಲ ಯವ್ವ, ಎದಕ್ ಬೇಕಾಕಿ ಯಾರ್ದಾರ ಮನಿಗೆ ಯಾಕೆ ಹೋಗೋಲಕ? ಅಣ್ಣದ ಬಾಯಾಗ ಹಲ್ಲಿಟ್ಕೊಂಡು ಕುಂದ್ರದ್ ಬಿಟ್ಟು ಹಗ್ರ ಇಲ್ಬಿಡು ನೀನು ಕಿವುಡಿ. ಆ, ಏನಂದಿ? ನಿನ್ನ ಮನ್ಯಾಗ ಸಕ್ರಿ ಚಾಪಡಿ ಒಯ್ತೇನೆ ನೋಡು, ಏನ್ ಮಾಡ್ತಿ ಮಾಡಂತೀಯ? ಆ, ಸಕ್ರಿ ಚಾಪಡಿ ಒಯ್ಯಕ್ ಬಂದಿಲ್ಲ ನಾನು, ಹೊಲಕ್ ಹೋಗಾಕ ವಾರಕ್ಕ ಹೇಳಕ್ ಬಂದಿದ್ನಿ. ಆ, ಮನ್ಯಾಗ ಕುಂತ ಏನ್ ಮಾಡ್ತಿದಿ? ಒಟ್ಟ ಮೈ ಬಗ್ಗಸಿ ವಾರೆ ಮಾಡಂತೀಯ ನನಗ? ಉರು ಬ್ಯಾಂಡ್ಲಿ ಸಸಿ ಎದಕ್ಕದಾಳ ಮಾಡಕದಾಳ? ಐದ್ರ ಕಿವುಡ್ ಕಿವ್ಯಾಗ ಕಲ್ಲ ತುರ್ಕ. ಹೊಲಕ್ಕ ವಾರಕ್ಕ ವಾರಕ್ಕ ಹೊಲ ಬಿಂಜಾಲಿ ಹೊರಗ್ ಹೋಗ್ಬೇಕ ನಾನು? ಆ, ಎರಡು ಮಂದಿ ಗುಟ್ಲೆ ಮಾತಾಡೋರ ನೀವ, ನನಗೆ ಕೇಳಿಗಿಳಿತಂತ ಹೇಳಿ ಹೋಗ ನೀನ, ಹೋಗ ಕಿವುಡು ಮೋಳಿ. ನೀನು ಕುಟ ಮಾತಾಡಿದ್ರೆ ನನ್ನ ಬಾಯ ನೋಯ್ತೈತಿ. ರೇಣವ ಬಾ ಹಂಗಾರ, ನಾಳೆ ವಾರಕ್ಕ ಹೊಕ್ಕನ್ ನಾನು. ಹಾ, ಬರ್ದೇನ್ ತಗೋ ಪರಕ್ಕ. ಅಲ್ಲ ರೇಣಿ, ಆ ಪಾರಿ ಕಿವಿ ಕೇಳಂಗಿಲ್ಲ ಹೇಳ್ಬೇಕಿಲ್ಲ ನನಗ? ಸುಳ್ಳ ಕತ್ತಿ ಒದರ್ದಂಗ ಒದ್ರಾಕತ್ತೇನಿ, ಅದ್ರ ಕಿವಿ ಮಣ್ಣಾಗ್ಲಿ, ಕಿವುಡಿ ಐತ್ ನೋಡದ. ಆ ಕಾಮಾಲಿ ಇದ್ದಂಗ ಜಗತ್ತೆಲ್ಲ ಹಳದಿ ಕಾಣಿಸ್ತತಂತ, ಹಂಗಾತ್ ನೀನು ಬಾಳೆ. ಜೋರಾಗಿ ಮಾತಾಡ ಏ ಬೆಂಡ್ಲಿ, ಅಲ್ಲೇ ಗುನು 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 ಅಂತೀಯಲ್ಲ. ಬ- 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 ಬಂದೆ ತಡಿಬೆ. ಅದೇನ ಅಂತಾರಲ್ಲ, ಚೂಡು ಮೋಳಿಗೆ ಅವ್ವ ಒದರಿ ಹೇಳದ್ರಾಗ ಗಂಟ್ಲ ಹಾಳಾಗೆ ಹೊಕ್ಕತ್ ನಂದ. ಏನ ಮಿಂಡ್ರಿ ಹೆಂಗ್ ಓಡ್ ಹೋದ್ ನೋಡ್ ಒಳಗ. ಎರಡು ಬಿಟ್ಟು ಯಾಕೆ ಬಂದಿದ್ಲ ಏನ? ಎರಡು ಕೂಡಿ ಏನ ಮಸ್ಲಾ ನಡ್ಸ್ಯಾವ. ಮನಿ ಮೊಮ್ಮಗಳಂತ ಹೇಳಿ ಒಟ್ಟ ಸಲಗಿ ಕೊಟ್ಟೇವಲ್ಲ, ಅದಕ್ಕೆ ಇದು ಹೆಚ್ಚಾಗೈತಿ. ಒಟ್ಟ ಬಿಸ್ತಿ ಇಡ್ಬೇಕ. ಇದು ನನ್ನ ಮಗ ಹೆಂಡತಿ ಕೈಯಾಗ ಲಾಲ ಆಗೈತಿ ಭಾಡೆ, ಆಕಿ ಹೇಳದಂಗ ಕುಣಿತೈತಿ.